ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. sm kannada serial ಚಾನಲ್ಗೆ ಸ್ವಾಗತ. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧಾರಾವಾಹಿ ಶುರುನಲ್ಲೇ ಭವಾನಿ ಗಂಡ ಭವಾನಿಗೆ ಆಸ್ಪತ್ರೆಯಲ್ಲಿ ತಿಂಡಿ ತಿನ್ನಿಸ್ತಾ ಇರ್ತಾನೆ. ಆಗ ಭವಾನಿ ಅಳ್ತಾ ಇರ್ತಾಳೆ. ಆಗ ಅವಳ ಗಂಡ, ಯಾಕೆ ಅಳ್ತಾ ಇದೀಯಾ, ಇಂಥ ಸಮಯದಲ್ಲಿ ನಿಮ್ಮ ಮನೆಯವರು ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇದೀಯಾ ಅಂತ ಕೇಳ್ತಾನೆ. ಆ ಬೇಜಾರು ಇದ್ದೇ ಇರುತ್ತೆ, ಆದರೆ ಅದಕ್ಕೂ ಹೆಚ್ಚು ಸಂತೋಷಕ್ಕೆ ಕಣ್ಣೀರು ಬರ್ತಾ ಇದೆ. ಯಾಕಂದರೆ ತಂದೆ ತಾಯಿ ಪ್ರೀತಿ ಎಲ್ಲನೂ ಕೊಡ್ತಾ ಇದ್ದೀರಾ, ಮಗು ಥರ ನನ್ನ ನೋಡ್ಕೋತಾ ಇದ್ದೀರಾ, ಅದಕ್ಕೆ ಸಂತೋಷಕ್ಕೆ ಈ ಥರ ಕಣ್ಣೀರು ಬರ್ತಾ ಇದೆ ಅಂತ ಭವಾನಿ ಅವಳ ಗಂಡಂಗೆ ಹೇಳ್ತಾಳೆ. ಆಗ ಅವಳ ಗಂಡ ಆದವನು ಎಷ್ಟೇ ಪ್ರೀತಿ ಕೊಟ್ಟರು, ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ತವ್ರ ಮನೆ ಅಂತ ಬಂದಾಗ ಅವರಷ್ಟು ಪ್ರೀತಿ ಕೊಡೋಕ್ಕಾಗೋದಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ಅವಳು ಹಾಗೇನಿಲ್ಲ, ಅವಳ ಕೈ ಹಿಡಿದು ಗಂಡ ಜೊತೆಗಿದ್ದರೆ ಬೇರೆ ಏನೂ ಬೇಡ ಅನಿಸುತ್ತೆ ಅಂತ ಹೇಳ್ತಾಳೆ ಅವಳ ಗಂಡಂಗೆ. ಇನ್ನೊಂದು ಕಡೆ ಭದ್ರೇಗೌಡ ಅವರಪ್ಪ ಅವನ ತಾವ ಕೋಪ ಮಾಡಿಕೊಂಡು ಮಾತಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಮೊಬೈಲಲ್ಲಿರೋ ಅವರಪ್ಪನ ಫೋಟೋ ನೋಡಿಕೊಂಡು ಅಳ್ತಾ ಕೂತಿರ್ತಾನೆ ಭದ್ರೇಗೌಡ. ಇನ್ನೊಂದು ಕಡೆ ಶಿವರುದ್ರೇಗೌಡನ ಹೆಂಡತಿ ಊಟ ಮಾಡಿ ಬನ್ನಿ ಅಂತ ಎಬ್ಸೋಕೆ ಬರ್ತಾಳೆ. ಆಗ ನಂಗೆ ಹಸಿವಿಲ್ಲ ಅಂತ ಬೇಜಾರು ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾನೆ ಶಿವರುದ್ರೇಗೌಡ. ಇನ್ನೊಂದು ಕಡೆ ಈಶ್ವರಿ ಭದ್ರೇಗೌಡ ಮತ್ತು ಶಿವರುದ್ರೇಗೌಡನ ದೂರ ಮಾಡಿದೆ ಅಂತ ಸಂತೋಷದಾಗಿರ್ತಾಳೆ. ಮಗನ ಹೃದಯದಾಗ ಅಪ್ಪ ಇದ್ದರು, ಅಪ್ಪನ ಹೃದಯದಲ್ಲಿ ಮಗನ ಇರಕ್ಕೆ ಬಿಡೋಕ್ಕಿಲ್ಲ ನಾನು ಅಂತ ಶಾಪ ಹಾಕ್ತಿರ್ತಾಳೆ. ಆವಾಗ ಅವಳ ಮಗಳು ಮತ್ತು ಅವಳು ಯಾರು ಊಟ ಮಾಡಿದ್ರೇನು ಬಿಟ್ರೇನು ನಾವು ತಿನ್ನೋಣ ಬಾ ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾರೆ. ಈ ಕಡೆ ಶಿವರುದ್ರೇಗೌಡ ಬೇಜಾರು ಮಾಡಿಕೊಂಡು ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡಿರ್ತಾನೆ. ಭದ್ರೇಗೌಡನು ಅವರಪ್ಪನ ನೋಡೋಕ್ಕೆ ಅಂತ ಬರ್ತಾನೆ. ಆಗ ಶಿವರುದ್ರೇಗೌಡ ಹೊರಡೋಕೆ ನಿಂದಿರ್ತಾನೆ. ಆಗ ಭದ್ರೇಗೌಡ, ಅಪ್ಪಯ್ಯ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾನೆ. ನನ್ನ ತಪ್ಪಾಯಿತು ಅಪ್ಪಯ್ಯ, ನಾನು ಬೇಕು ಅಂತ ಮಾಡಲಿಲ್ಲ ಅಂತ ಕಾಲು ಹಿಡಿದು ಬೇಡ್ಕೊತಾನೆ ಅವರಪ್ಪಯ್ಯನ. ನಾನು ಬೇಕು ಅಂತ ಅವಳ ಹತ್ರ ಹೋಗಲಿಲ್ಲ ಅಪ್ಪಯ್ಯ, ಅವಳು ಕಷ್ಟದಲ್ಲಿದ್ಲು, ಮಾನವೀಯತೆ ದೃಷ್ಟಿಯಿಂದ ಅಷ್ಟೇ ಕಾಪಾಡಿದ್ದು ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ನಡೆದಿರೋ ಎಲ್ಲ ವಿಷಯನೂ ಶಿವರುದ್ರೇಗೌಡನಿಗೆ ಹೇಳ್ತಾನೆ. ಶಿವರುದ್ರೇಗೌಡ ಈ ವಿಷಯನ ಕೇಳಿದ ಮೇಲೆ ಭದ್ರೇಗೌಡ ಹೇಳ್ತಾನೆ, ಈಗ ಹೇಳಿ ಅಪ್ಪಯ್ಯ, ನಾನು ಮಾಡಿದ್ದು ತಪ್ಪಾ ಅಂತ ಕಾಲಿಡ್ದು ಬೇಡ್ಕೋತಾನೆ. ನಾನು ತಪ್ಪಾಗಿದ್ದರೆ ಕ್ಷಮಿಸಿ, ಇಲ್ಲ ನೀವು ಏನು ಶಿಕ್ಷೆ ಕೊಟ್ಟರು ಬೇಕಾದರೆ ಅನುಭವಿಸ್ತೀನಿ ಅಂತ ಕೇಳ್ಕೊತಾನೆ. ನನಗೆ ನಿನಗಿಂತ ಹೆಚ್ಚಿಗೆ ಯಾರೂ ಬೇಕಾಗಿಲ್ಲ ಅಪ್ಪಯ್ಯ, ಯಾರೂ ಹೆಚ್ಚಲ್ಲ ನಿನಗಿಂತ ಅಂತ ಕೇಳ್ತಾ ಅಳ್ತಾ ಇರ್ತಾನೆ. ಆಗ ಶಿವರುದ್ರೇಗೌಡ, ನೀನು ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ದು ಸರಿ ಕಣ್ಲ, ನಾನೇ ನಿನ್ನ ತಪ್ಪಾಗಿ ತಿಳ್ಕೊಂಡು ನಿನ್ನ ಮನಸ್ಸಿಗೆ ಬೇಜಾರು ಮಾಡಿಬಿಟ್ಟೆ ಅಂತ ಬೇಜಾರು ಮಾಡ್ಕೋತಾನೆ. ಆಗ ಶಿವರುದ್ರೇಗೌಡ ಭದ್ರನ್ನ ಅಪ್ಕೊಂಡು ಸಮಾಧಾನ ಮಾಡ್ತಾನೆ.
ನನ್ನಿಂದ ತಪ್ಪಾಯಿತು ಕಣ್ಲಾ, ನನ್ನ ಕ್ಷಮಿಸ್ಬಿಡು ಅಂತ ಶಿವರುದ್ರೇಗೌಡ ಭದ್ರೇಗೌಡಂಗೆ ಕೈ ಮುಗಿದು ಬೇಡ್ಕೋತಾನೆ. ಇನ್ನೊಂದು ಕಡೆ ಈಶ್ವರಿ ಮತ್ತು ಅವಳ ಮಗಳು ತಂದೆ ಮಗ ಒಂದಾದರು ಅಂತ ಹೊಟ್ಟೆ ಉರ್ಕೊತಿರ್ತಾರೆ. ನಮಗೊಂದು ನ್ಯಾಯ, ಅವನ ಮಗಗೊಂದು ನ್ಯಾಯ ಅಂತ ಚಿತ್ರ ಮತ್ತು ಈಶ್ವರಿ ಮಾತಾಡ್ಕೊತ ಬೈಕೋತಿರ್ತಾರೆ. ಇನ್ನೊಂದು ಕಡೆ ಭದ್ರೇಗೌಡ ಅವರಪ್ಪ ಅವನ್ನ ಕ್ಷಮಿಸಿ ಪ್ರೀತಿಯಿಂದ ಮಾತಾಡ್ಸಿದ ಖುಷಿಲಿ ಅವನ ಹೆಂಡತಿ ವಿದ್ಯಾನ ಹಿಡ್ಕೊಂಡು ತಿರುಗಾಡಿಸ್ಬಿಡ್ತಾನೆ. ಅದೇ ಖುಷಿಲಿ ಹಾಗೆ ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಕೊನೆಗೂ ನಮ್ಮಪ್ಪಯ್ಯ ನನ್ನ ಕ್ಷಮಿಸ್ಬಿಟ್ಟ ಕಣಮ್ಮಿ ಅಂತ ಭದ್ರೇಗೌಡ ವಿದ್ಯಾಂಗೆ ಹೇಳ್ತಿರ್ತಾನೆ. ಅದೇ ಥರ ನೀವು ಕ್ಷಮಿಸ್ಬಿಡಬೇಕಲ್ವಾ ಅಂತ ಕೇಳ್ತಾಳೆ. ಯಾರನ್ನ ಕ್ಷಮಿಸ್ಬೇಕಮ್ಮಿ ಅಂತ ಕೇಳ್ತಾನೆ. ನಿಮ್ಮ ತಪ್ಪನ್ನ ಕ್ಷಮಿಸ್ದಾಗೆ ನೀವು ನಿಮ್ಮ ಅಕ್ಕನ ತಪ್ಪನ್ನ ಕ್ಷಮಿಸ್ಬೇಕಲ್ಲ ಅಂತ ಹೇಳ್ತಾಳೆ. ಆಗ ಭದ್ರೇಗೌಡ ಕೋಪದಿಂದ ಎದ್ದು ನಿಂತ್ಕೊಂಡು, ನೀನು ಏನು ಬೇಕಾದರೂ ಹೇಳು ಕೇಳ್ತೀನಿ, ಈ ವಿಷಯದಲ್ಲಿ ನಿನ್ನ ಮಾತು ಮಾತ್ರ ನಾನು ಕೇಳೋಕ್ಕಿಲ್ಲಮ್ಮಿ, ಇನ್ನೊಂದು ಕಿತ ಈ ಥರ ಪ್ರಯತ್ನ ಮಾಡೋಕ್ಕೆ ಹೋಗಬೇಡ ಅಂತ ಭದ್ರೇಗೌಡ ಕೋಪದಿಂದ ವಿದ್ಯಾಗೆ ಹೇಳ್ತಾನೆ. ಇನ್ಮ್ಯಾಕಿಂದ ಅವಳ ನೆರಳು ನಮ್ಮ ಹಟ್ಟಿ ಮೇಲೆ ಬೀಳಬಾರ್ದು, ನೀನು ಇನ್ಮ್ಯಾಕಿಂದ ಅವ್ರ ಕೋಚಿಂಗ್ ಸೆಂಟ್ರಿಗೆ ಹೋಗಬಾರ್ದು ಅಂತ ಗದರಿಸಿ ಹೇಳ್ತಾನೆ. ಇನ್ನೊಂದು ಕಡೆ ಸುಭಾಸ ಕುಡ್ಕೊಂಡು ಬಂದಿರೋರ ಥರ ಲೇಟಾಗಿ ಬಂದು ನಾಟಕ ಮಾಡ್ತಿರ್ತಾನೆ. ಆಗ ಚಂಪಾ ಅವನ್ನ ಕೂರಿಸ್ತಾಳೆ. ಕುಡ್ಕೊಂಬಂದಿದ್ದೀರಾ, ಏನಾಯಿತು ನಿಮಗೆ, ಏನಾದರೂ ತಿಂದಿದ್ದೀರಾ ಇಲ್ವಾ ಅಂತ ಕೇಳ್ತಾಳೆ. ಆಗ ಸುಭಾಸ, ಅದೆಲ್ಲ ಕಟ್ಕೊಂಡು ನಿನಗೇನಾಗಬೇಕು, ಮಾಡೋದೆಲ್ಲ ಮಾಡಿಬಿಟ್ಟು ಅಂತ ಹೇಳಿ ಮಲ್ಕೊತಾನೆ ಹಾಸಿಗೆ ಮೇಲೆ. ಆಗ ಸುಭಾಸ, ಇವಳನ್ನ ದ್ವೇಷ ಮಾಡಿ ದೂರ ಮಾಡ್ಕೊಳಕ್ಕಾಗಲ್ಲ, ಪ್ರೀತಿ ಥರ ನಾಟಕ ಮಾಡಿ ದೂರ ಮಾಡಬೇಕು ಅಂತ ಹೇಳಿ ನಾಟಕ ಶುರು ಮಾಡ್ತಾನೆ. ಮಲಗಿರುವಾಗ ಗೊಣಗ್ತಿರುವ ಹಾಗೆ, ಚಂಪಾ ನೀನಂದರೆ ನಂಗೆ ತುಂಬ ಇಷ್ಟ, ಆದರೆ ನೀನು ನಮ್ಮ ದೊಡ್ಡಪ್ಪಂಗೆ ಹೇಳಿ ನಂಗೆ ಅವಮಾನ ಮಾಡಿಸಿದೆ, ಅದಕ್ಕೋಸ್ಕರ ನಿನ್ನ ಮೇಲೆ ಸಿಟ್ಟಿದೆ, ನೀನಂದರೆ ನಂಗೆ ಪ್ರಾಣ ಅಂತ ಹೇಳಿ ಗೊಣಗ್ತಿರ್ತಾನೆ. ಆಗ ಚಂಪಾ ಆ ಮಾತನ್ನ ಕೇಳಿಕೊಂಡು ಕರಗೋಗ್ಬಿಡ್ತಾಳೆ. ಅಯ್ಯೋ, ಇವರು ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಮರಗ್ತಾಳೆ. ಈ ಕಡೆ ಭವಾನಿ ಗಂಡ ಸಂದಿಲ್ ಫೋನ್ ಮಾಡ್ತಾನೆ ಭದ್ರೇಗೌಡಂಗೆ. ಆ ಸಮಯದಲ್ಲಿ ಎಲ್ಲರೂ ಊಟಕ್ಕಂತ ಕೂತ್ಕೊಂಡಿರ್ತಾರೆ. ಫೋನ್ ಬಂದಾಗ ಭದ್ರೇಗೌಡ ರಿಸೀವ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡಿದಾಗ ಅವರಪ್ಪ ಏನಾಗಲ್ಲ ರಿಸೀವ್ ಮಾಡಲ್ಲ ಅಂತ ರಿಸೀವ್ ಮಾಡಿಸ್ತಾನೆ. ಆಗ ಭದ್ರೇಗೌಡಂಗೆ ಫೋನ್ ಮಾಡಿರೋದು ಸಂದಿಲ್ ಅಂತ ಗೊತ್ತಾದಾಗ ಮಾತಾಡೋಕ್ಕೆ ಹಿಂಜರಿತಾನೆ. ಆಗ ಸಂದಿಲ್, ದಯವಿಟ್ಟು ನನ್ನ ಮಾತು ಕೇಳಿ ಫೋನ್ನ ಕಟ್ ಮಾಡಬೇಡಿ, ನಾನು ಹೇಳೋ ವಿಷಯನ ಮೊದಲು ಕೇಳಿಸ್ಕೊಳ್ಳಿ, ಆಮೇಲೆ ನಿಮ್ಮ ಇಷ್ಟ ಬಂದಂಗೆ ಮಾಡಿ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ಸರಿ ಆಯಿತು ಹೇಳಿ ಅಂತ ಕೇಳಿಸ್ಕೊತಿರ್ತಾನೆ. ನಿನ್ನೆ ರಾತ್ರಿಯಿಂದ ನಿಮ್ಮ ಅಕ್ಕ ಚೆನ್ನಾಗೇ ಇದ್ಲು, ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದ ಫಿಟ್ಸ್ ಬರ್ತಾ ಇದೆ, ತುಂಬ ಸೀರಿಯಸ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು, ನನಗೆ ಧೈರ್ಯ ಸಾಲ್ತಾ ಇಲ್ಲ, ದಯವಿಟ್ಟು ಇಲ್ಲಿ ಬರೋಕ್ಕಾಗುತ್ತಾ ಅಂತ ಕೇಳ್ಕೊತಾನೆ. ಆಗ ಶಿವರುದ್ರೇಗೌಡ ಭದ್ರೇಗೌಡನ ಕಣ್ಣಲ್ಲಿ ನೀರು ತುಂಬಿಕೊಂಡಿರೋದನ್ನು ನೋಡ್ತಾನೆ. ಯಾಕ್ಲ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ, ಏನಾಯಿತು, ಯಾರು ಫೋನ್ ಮಾಡಿದ್ದು ಅಂತ ಕೇಳ್ತಾನೆ. ಆಗ ಇರೋ ವಿಷಯನ ಹೇಳಿ ಹೀಗಾಯಿತು ಅಂತ ಹೇಳ್ತಾನೆ. ಆಗ ಈಶ್ವರಿ, ಅಯ್ಯೋ ದುಡ್ಡು ಬೇಕಾಗಿರಬೇಕು ಅದಕ್ಕೆ ಫೋನ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ಆಗ ಅವ್ನು ಭದ್ರೇಗೌಡ, ಚಿಕ್ಕಿ ವಿಷಯ ಗೊತ್ತಿಲ್ಲದೆ ಏನೂ ಮಾತಾಡೋಕೆ ಹೋಗಬೇಡಿ, ಭವಾನಿಗೆ ಪಿಟ್ಸ್ ಬರ್ತಾ ಇದೆ ಅಂತೆ, ತುಂಬ ಸೀರಿಯಸ್ ಇದ್ದಾಳಂತೆ, ಅದಕ್ಕೆ ಹೇಳೋಕೆ ಫೋನ್ ಮಾಡಿದ್ರು ಅಂತ ಅಳ್ತಾನೆ. ಆಗ ಮನೆಯವರೆಲ್ಲರೂ ನೊಂದ್ಕೊತಿರ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗೀತು. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ಲೀಸ್.